ಜೈ ಭೀಮ್, ಜೈ ಭುವನೇಶ್ವರಿ ಮಾತೆ. ನೋಡಿ, ಇವತ್ತು ಪ್ರಭುತ್ವ ಅಂತ ಒಂದು ಒಳ್ಳೆ ಮೂವಿ ಕೊಟ್ಟಿದ್ದಾರೆ ಕನ್ನಡ ಫಿಲಿಂ ಇಂಡಸ್ಟ್ರಿಯಲ್ಲಿ. ನಾನಂತೂ ಇದನ್ನ 100 ಡೇಸ್ ಓಡುತ್ತೆ ಅಂತ ನಾನು ಮನಸ್ಸಿಂದ ಭಾವನೆ ಮಾಡಿ ಅದಕ್ಕೆ ಆಶೀರ್ವಾದ ಮಾಡ್ತೀನಿ, ಒಳ್ಳೇದಾಗ್ಲಿ ಅಂತ. ನೋಡಿ, ನಮ್ಮ ಕನ್ನಡ ತಾಯಿ ಮಕ್ಕಳು ಪ್ರತಿಯೊಬ್ರು ಮತ್ತೆ ಈ ಫಿಲಿಂ ಇಂಡಸ್ಟ್ರಿಯಲ್ಲಿ ಇರುವಂತ ಸೆಲೆಬ್ರಿಟೀಸು, ನೀವು ನಾಳೆ ಬರ್ತೀರಾ, ನಾಳೆಗ್ ಬರ್ತೀರಾ, ಆಚೆ ನಾಳೆಗ್ ಬರ್ತೀರಾ, ನಿಮ್ ಬಿಸಿ ಶೆಡ್ಯೂಲ್ಸ್ ಅಲ್ಲಿ ನೀವೇ ಪ್ಲಾನ್ ಮಾಡ್ಕೊಂಡು ಬಂದು ಇವತ್ತೊಂದು ಟಾಪೆಸ್ಟ್ ಮೂವಿ ಕೊಟ್ಟಿದ್ದಾರೆ. ಒಂದು ಕನ್ನಡ ಫಿಲಿಂ ಇಂಡಸ್ಟ್ರಿಗೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಒಂದು ರಾಜಕಾರಣಿಗಳೇನು, ಒಂದು ಯುವಕರಂದ್ರೆ ಏನು, ಒಂದು ನಾಲೆಜ್ ಅಂದ್ರೆ ಏನು, ಒಂದು ವಿದ್ಯಾಭ್ಯಾಸ ಮಾಡ್ತಾ ಇದ್ರೆ ಏನು, ಮತ್ತೆ ಪ್ರತಿಯೊಂದು ತರಾನು ಇದೆ. ಇವತ್ತು ಏನ್ ಸಮಾಜ ಯಾವ ತರ ನಡೀತಾ ಇದೆ, ಯಾವ ತರ ಬಂದಿದೆ, ಎಷ್ಟು ಭ್ರಷ್ಟು ತುಂಬಿಕೊಂಡಿದ್ದಾರೆ, ಈ ಅಫಿಷಿಯಲ್ ಆಗಿರೋಂಥವ್ರು ಎಷ್ಟು ಮೋಸ ಮಾಡ್ತಾ ಇದ್ದಾರೆ, ಮತ್ತೆ ಕೋರ್ಟ್ಗೆ ಹೋಗ್ಬಿಟ್ಟ ಮೇಲೆ ಅವ್ರಿಗೆ ನ್ಯಾಯ ಸಿಕ್ಕಲ್ಲ. ಒಂದು ಅಮಾಯಕ ನೋಡಿ ಒಂದು ಒಳ್ಳೇದ್ ಮಾಡಕ್ ಹೋಗಿ, ಏನೋ ಒಂದು ಜನಗಳಿಗೆ ಒಳ್ಳೇದ್ ಮಾಡಕ್ ಹೋಗಿ ಸೇವೆ ಮಾಡ್ದವನು ಜೈಲಲ್ಲಿ ಹೋಗಿ ಕೊನೆ ತನಕ ಅವ್ನ ಜೀವನ ಹಾಳು ಮಾಡ್ಕೊಂಡು ಅವ್ನ ಲೈಫ್ ನ ಸ್ಪಾಯ್ಲ್ ಮಾಡ್ಕೊಂತಾನೆ. ಈ ತರ ಒಂದು ಇರೋಂತ ವಾತಾವರಣ ಕ್ರಿಯೇಟ್ ಆಗಿದೆ. ಈ ತರ ಒಂದು ಇರೋದನ್ನ ಪ್ರತಿಯೊಂದನ್ನು ಇಲ್ಲಿ ಪ್ರಭುತ್ವ ಮೂವಿಯಲ್ಲಿ ಮಾಡಿರಂತ ಎಲ್ಲರಿಗೂ ಹ್ಯಾಟ್ಸ್ ಆಫ್ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಒಂದೆಲ್ಲ ಒಳ್ಳೆ ಸೀನಿಯರ್ಸ್ ಎಲ್ಲರೂ ಟಾಪ್ ಅಷ್ಟು ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಎಲ್ಲರನ್ನು ನೋಡಿ ನೀವೆಲ್ಲ ಬಂದು ಆಶೀರ್ವಾದ ಮಾಡ್ಬೇಕು ನನ್ನ ಕನ್ನಡ ತಾಯಿ ಜನತೆಗಳಿಗೆ. ಮತ್ತೆ ಇದೊಂದು ಒಳ್ಳೆ ಮೆಸೇಜ್. ಈ ಮೆಸೇಜ್ ನ ಎಲ್ಲರೂ ಬಂದು ನೋಡಿದಾಗ ನಿಮ್ಗೆ ನಿಮ್ಮ ಆತ್ಮಸಾಕ್ಷಿ ಗೊತ್ತಾಗುತ್ತೆ ಏನ್ ಮೆಸೇಜ್ ಕೊಟ್ಟಿದ್ದಾರೆ ಅಂತ. ದಯವಿಟ್ಟು ಎಲ್ಲ ಬಂದು ನೋಡಿ. ಈ ಒಂದು ಇಂತಹ ಫಿಲಂ ಇಂಡಸ್ಟ್ರಿ, ನಮ್ಮ ಕನ್ನಡ ಫಿಲಂ ಇಂಡಸ್ಟ್ರಿ ಚೆನ್ನಾಗಿ ಬೆಳಿಬೇಕು, ನಮ್ಮ ಕನ್ನಡ ತಾಯಿ ಚೆನ್ನಾಗಿ ಬೆಳಿಬೇಕು ಅಂತ ಹೇಳ್ತಾ ನಾನು ಈ ಮಾತನ್ನು ಹೇಳಕ್ ಇಷ್ಟಪಡ್ತೀನಿ.
ಸರ್, ಆಕ್ಚುಲಿ ನಾವು ಟೆಕ್ನಿಷಿಯನ್ಸ್, ಆರ್ಟಿಸ್ಟ್, ಪ್ರೊಡಕ್ಷನ್ ಟೀಮ್ ಈ ತರ ನಾವು ನಾವೇ ಹೇಳಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಒಂದು ಶ್ರಮ ಹಾಕಿದೀವಿ ಅಂದ್ರೆ ಒಂದು ಒಳ್ಳೆ ಸಿನಿಮಾ ಕೊಡೋಣ ನಮ್ಮ ಕನ್ನಡ ಆಡಿಯನ್ಸ್ಗೆ, ಕನ್ನಡ ಚಿತ್ರ ಪ್ರೇಮಿಗಳಿಗೆ. ಎಲ್ಲಾ ತರ ಒಂದು ಆಕ್ಷನ್, ಸೆಂಟಿಮೆಂಟ್, ಕಾಮಿಡಿ, ಲವ್ ಇದೆಲ್ಲನೂ ಒಂದು ಸೇರಿಸಿ ಒಂದು ಒಳ್ಳೆ ಸಿನಿಮಾ ಕೊಡೋಣ ಅಂತ ನಾವು ಪ್ರಯತ್ನ ಮಾಡಿದೀವಿ. ಸೊ ನೀವು ಬೇರೆಯವ್ರನ್ನ ಆಡಿಯನ್ಸ್ ಕೇಳಿದ್ರೆ ನಿಮ್ಗೆ ಒಳ್ಳೆ ಇದು ಸಿಗ್ಬೋದು ಸರ್ ನಮ್ಗಿಂತ.
ಯಾವ ಕಡೆ ಹೋಗ್ಬೇಕಂತ?
ಈಗ ನೆಕ್ಸ್ಟ್ ನಾವು ತುಮಕೂರ್ಗೆ ಹೋಗ್ತೀವಿ. ನಾಳೆ ಹಾಸನ, ಆಮೇಲೆ ಮಂಡ್ಯ. Thank you.